അസ്സലാമു അലൈക്കും. ഞാൻ റഫീഖ്. ഇത് എൻ്റെ തിരിയ. ഞാൻ എൻ്റെ തിരിയക്ക് ഉസാറില്ലാതെ ഒരു 8 തിങ്ങായി. അങ്ങനെ ആയിട്ട് ഉണ്ടെ ഹോസ്പിറ്റലെല്ലാം തിരിഞ്ഞിട്ടായി. മൈക്കാലത്ത് ഏനെ പോയായി. ഫാദർ മുള്ളറിൽ ഒരു തിങ്ങാണ്ട് ഏജയിൽ ഉണ്ടായി. അങ്ങനെയെല്ലാം ഉണ്ടായിട്ട് എൻ്റെ പണിക്ക് ഇത് എൻ്റെ ഇപ്പോൾ ഉണ്ട പൈസ എല്ലാം ഞാൻ കാലിയാക്കിയ. ഒരു 8 ലാക്ക് രൂപ ಅಂದಾಜು ಖಾಲಿಯಾಕಿ ഞാൻ. അങ്ങനെ ഇനി കുറേ പൈസൻ്റെ ഒരു അഗത്യം കുടുംബത്തിന് നിങ്ങൾ ഒഴിച്ചിട്ട് കൊടുക്കും അല്ലേ. പിന്നെ മക്കൾക്ക് ഉമ്മ വേണം, അത്രേ ഞങ്ങൾക്ക് പിന്നെ ഇത്. പിന്നെ എന്ത് ഞാൻ നിങ്ങൾ സഹായം അങ്ങനായിട്ട് ഞാൻ നിങ്ങളോട് സഹായം കേൾക്കുന്നത്.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನೆಲ್ಲ ಆತ್ಮೀಯ ಸಹೋದರರೇ, ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕಡಬ ಪೇಟೆಯಲ್ಲೇ ಇದ್ದೇನೆ ನಾನು. ಇದು ನನ್ನ ಹುಟ್ಟೂರಾಗಿದೆ. ನನ್ನ ಆತ್ಮೀಯ ಗೆಳೆಯ ಹಾಗೂ ಆತ್ಮೀಯ ಸಹೋದರ ರಫೀಕ್ ಅವರ ಮಡದಿ ಪರ್ವೀನ್ ಎಂಬ ಸಹೋದರಿ ಕಳೆದ 7 ತಿಂಗಳಿನಿಂದ ಮಾರಕವಾದ ಕ್ಯಾನ್ಸರ್ಗೆ ತುತ್ತಾಗಿ ರಫೀಕ್ ಅವರು ತಾನು ದುಡಿದದ್ದನ್ನು, ಊರವರು ಕೊಟ್ಟದ್ದನ್ನು, ಮಸೀದಿಯವರೆಲ್ಲ ಕೊಟ್ಟದ್ದನ್ನೆಲ್ಲ ಖರ್ಚು ಮಾಡಿ ಇದುವರೆಗೆ ಚಿಕಿತ್ಸೆ ಮಾಡಿದ್ದಾರೆ. ಈಗಾಗಲೇ ವೈದ್ಯರು ತಿಳಿಸಿರುವಂತೆ ಚಿಕಿತ್ಸೆಗೆ ಹಣ ಇಲ್ಲದೆ ಇವತ್ತು ಆ ಸಹೋದರನ್ನು ಮನೆಯಲ್ಲಿ ತಂದು ಇರಿಸಿದ್ದಾರೆ. ಬಹಳಷ್ಟು ಬೇಸರದ ವಿಷಯ ಅಂತ ಹೇಳಿದ್ರೆ, ಒಬ್ಬ ಕ್ಯಾನ್ಸರ್ ರೋಗಿ ಸರಿಯಾದ ಸಮಯಕ್ಕೆ ಅದಕ್ಕೆ ಸೂಕ್ತ ಚಿಕಿತ್ಸೆ ದೊರಕದೇ ಇದ್ದಲ್ಲಿ ಅವರ ನೋವನ್ನು ಖಂಡಿತವಾಗಿ ನಮಗೆ ಊಹಿಸಲು ಸಾಧ್ಯವಿಲ್ಲ. ಒಂದು ಹೆಣ್ಣು ತಾನು ತನ್ನ ಒಂದು ಮಗುವನ್ನು ಹೆರುವ ಸಮಯದಲ್ಲಿ ಮರಣದ ನೋವನ್ನು ಅನುಭವಿಸಿದರೆ, ಮತ್ತೊಂದು ನೋವು ಇನ್ನೊಬ್ಬ ಅನುಭವಿಸುವುದು ಯಾವಾಗ ಅಂತ ಹೇಳಿದ್ರೆ, ಕ್ಯಾನ್ಸರ್ ಒಂದು ಹೊಂದಿದಂತಹ ವ್ಯಕ್ತಿ, ಅದರಲ್ಲಿ ಈ ಸೆಕೆಂಡ್ ಸ್ಟೇಜ್ ಕಳೆದಿರುವಂತಹ ಒಂದು ಸಹೋದರಿ ಸರಿಯಾದ ಸಮಯಕ್ಕೆ ಅದಕ್ಕೆ ಸೂಕ್ತವಾದಂತಹ ಒಂದು ಟ್ರೀಟ್ಮೆಂಟ್ ದೊರಕದಿದ್ದಲ್ಲಿ ಖಂಡಿತವಾಗಿಯೂ ಆ ಸಹೋದರಿಗೆ ಆ ನೋವನ್ನು ತಡೆಯಲು ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರವಾಗಿದೆ. ನನ್ನ ಈ ಫೇಸ್ಬುಕ್, ಯೂಟ್ಯೂಬ್, ವಾಟ್ಸಪ್ ಹಾಗೂ ಇನ್ಸ್ಟಾಗ್ರಾಮ್ ಇನ್ನಿತರ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡುತ್ತಿರುವಂತಹ ನನ್ನೆಲ್ಲ ಆತ್ಮೀಯ ಸಹೋದರ ಹತ್ರ ನಾನು ಒಂದೇ ಕೇಳಿಕೊಳ್ಳೋದು, ನಿಮ್ಮ ಕೈಯಲ್ಲಾಗುವಂತ ಒಂದು ಸಣ್ಣ ಸಹಾಯ ಮಾಡಿ. ಹನಿ ಹನಿಗೂಡಿದರೆ ಹಳ್ಳ ಎಂಬಂತೆ ಸಣ್ಣ ಸಣ್ಣ ಮೊತ್ತ ಕೂಡಿದರೆ ಖಂಡಿತವಾಗಿಯೂ ಒಂದು 6 ಲಕ್ಷ ರೂಪಾಯಿ ಅವರಿಗೆ ನಾವು ಅದನ್ನು ರೀಚ್ ಮಾಡಲಿಕ್ಕೆ ನಮ್ಮಿಂದ ಖಂಡಿತ ಸಾಧ್ಯವಾಗಬಹುದು. ಅದೇ ರೀತಿ ಈ ವಿಡಿಯೋವನ್ನು ನೀವು ಎಷ್ಟು ನಿಮಗೆ ಶೇರ್ ಮಾಡಲಿಕ್ಕೆ ಸಾಧ್ಯ ಉಂಟೋ ಅಷ್ಟು ಶೇರ್ ಮಾಡಿ ನಮ್ಮ ಜೊತೆ ಸಹಕರಿಸಿ ಆ ತಾಯಿಯ ಕಣ್ಣೀರಿಗೆ, ಆ ಕುಟುಂಬದ ಕಣ್ಣೀರಿಗೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಟ್ರೀಟ್ಮೆಂಟ್ ಜೊತೆಗೆ ತನ್ನ ಮಕ್ಕಳಿಗೆ ಶಾಲೆಗೆ ಕಳಿಸಲು, ಮಗನನ್ನು ಕಾಲೇಜಿಗೆ ಕಳಿಸಲು ಹಣ ಇಲ್ಲದೆ, ಫೀಸ್ ಕಟ್ಟಲು ಹಣ ಇಲ್ಲದೆ ಮಗನ ಕಾಲೇಜು ವಿದ್ಯಾಭ್ಯಾಸವನ್ನು ಸಹೋದರ ರಫೀಕ್ ಅವರು ಮೊಟಕುಗೊಳಿಸಿದ್ದಾರೆ. ಅದನ್ನು ಸಹ ಅವರು ಪುನರಾರಂಭಿಸಬೇಕು. ಅದಕ್ಕಾದಂತಹ ಸಹಾಯವನ್ನೆಲ್ಲ ನಾವು ಮಾಡಬೇಕು. ಖಂಡಿತವಾಗಿ ನನ್ನೆಲ್ಲ ಆತ್ಮೀಯ ಸಹೋದರರೇ, ನಿಮ್ಮ ಕೈಯಲ್ಲಾಗುವ ಒಂದೊಂದು ಸಣ್ಣ ಸಹಾಯ ಈ ಕುಟುಂಬಕ್ಕಾಗಿ ನೀವೆಲ್ಲರೂ ಮಾಡಬೇಕು.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಕಡಬ ಕೇಂದ್ರ ಜಮಾಅತ್, ಈ ಜಮಾಅತ್ತಿൻ്റെ ഒരു സദസ്യനായിട്ടുള്ള നമ്മുടെ റഫീഖ് മുലിമജൽ, അദ്ദേഹത്തിൻ്റെ ഭാര്യയ്ക്ക് വേണ്ടിയുള്ള ഒരു സഹായ അഭ്യർത്ഥനയാണ് ഈ ഇവിടെ നടന്നുകൊണ്ടിരിക്കുന്നത്. അദ്ദേഹത്തിൻ്റെ ഭാര്യ ഏകദേശം ഒരു വർഷത്തിനോട് അടുത്ത് ആയി ഒരു മാരകമായ രോഗത്തിന് പിടിപെട്ട് ഒരുപാട് കഷ്ടതകളും പിന്നെ യാതനകളും സഹിച്ചുകൊണ്ട് ഇവിടെ കഴിയുന്നു. മൂന്ന് മക്കളുടെ, നേരത്തെ അദ്ദേഹം സൂചിപ്പിച്ചതുപോലെ മൂന്ന് മക്കളുടെ ഉമ്മയായ ആ മഹദിയവറുകൾ ഒരുപാട് കഷ്ടതകൾ സഹിച്ചുകൊണ്ട് സംസാരിക്കാനോ മറ്റു ഒരു ആവശ്യത്തിനോ ഇടപെടാൻ കഴിയാത്ത നിലക്ക് ഇവിടെ യാതനകൾ അനുഭവിച്ചു കൊണ്ടിരിക്കുകയാണ്. എൻ്റെ ഈ വീഡിയോ കാണുന്ന എല്ലാ എൻ്റെ സഹോദരന്മാർ എല്ലാവരും ഈ കുടുംബത്തിന് വേണ്ടി സഹായ അഭ്യർത്ഥനം നടത്തണമെന്നും അതോടുകൂടി ആ കുടുംബത്തിന് വേണ്ടി പ്രാർത്ഥന നിരതരാകണമെന്നും ഈ സന്ദർഭത്തിൽ ഞാൻ എല്ലാവർക്കു വേണ്ടിയും ഞാൻ ഓർമ്മപ്പെടുത്തുന്നു.
ಅಸ್ಸಲಾಮು ಅಲೈಕುಂ. ನನ್ನ ಹೆಸರು ಆದಮ್ ಕುಂಡೋಲಿ ಅಂತ, ಕೇಂದ್ರ ಜುಮಾ ಮಸೀದಿಯ ಉಪಾಧ್ಯಕ್ಷರು. ನಮ್ಮ ಜಮಾತಿಗೆ ಒಳಪಟ್ಟ ನಮ್ಮ ಜಮಾತಿನ ಸದಸ್ಯರಾದಂಥ ರಫೀಕ್ ಎಂಬವರ ಮಿಸ್ಸಸ್ ಸಕೀನಾ ಎಂಬವರಿಗೆ ಸುಮಾರು ಪರಿಂಬ ಅವರಿಗೆ ಸುಮಾರು ಒಂದು ವರ್ಷ ಹತ್ತಿರ ಹತ್ತಿರ ಆಯಿತು. ಈಗ ತುಂಬ ಜಮಾತಿಯಿಂದ ಕಲೆಕ್ಷನ್ ಆಗಿದೆ, ಊರಲ್ಲಿ ಕಲೆಕ್ಷನ್ ಆಗಿದೆ. ಅವರ ಮನೆಯಲ್ಲಿ ಏನೂ ಇಲ್ಲ, ಕಾಣುವಂಥ ಒಂದು ಸ್ವಲ್ಪ ಜಾಗವನ್ನು ಇರುವುದಷ್ಟೇ. ಭಾರಿ ನೋವಿಂದ ನಮ್ಮ ಜಮಾತಿಲಿ ಕೂಡ ನಮಗೆ ಆದಷ್ಟು ನಾವು ಮಾಡಿಕೊಟ್ಟಿದ್ದೇವೆ. ಊರಿನವರು ಕೂಡ ಬೇರೆ ಬೇರೆ ರೀತಿಯಲ್ಲಿ ಸಹಾಯವನ್ನು ಮಾಡಿದ್ದಾರೆ. ಏನೂ ಕೂಡ ತುಂಬ ದುಡ್ಡು ಬೇಕಾಗ್ತದೆ. ನಾವೊಂದು ಸಹಾಯ ಮಾಡಿದರೆ ನಮ್ಮನ್ನು ದೇವರು ಕೈ ಬಿಡುವುದಿಲ್ಲ, ನಮಗೆ ಬೇರೆ ರೀತಿಯಲ್ಲಿ ದೇವರು ಸಹಾಯ ಮಾಡ್ತಾರೆ.